ಕುತ್ಕೊಳ್ಳಿ ಇವಾಗ. ಈಗ ನೋತಿದ್ಯಾ? ಓ, ಇವ್ರಿಗೆ ಇಲ್ಲಿ ಆಂಕಲ್ ಪ್ರಾಬ್ಲಮ್ ಆಗಿದೆ. ಆಂಕಲ್ ನೋವು ಅಂತ ತಾನೇ ಕುಂಟಿದ್ದು.
ಇಲ್ಲ, ಎಡಗಾಲ.
ಅಕ್ಕ ಇಲ್ಲಿ ನೋಡಿ, ಸುಳ್ಳು ಯಾಕೆ ತೋರಿಸ್ಲಿ, ಇಲ್ಲಿ ನೋಡಿ ಅದೇ ಬ್ಲ್ಯಾಕ್ ಆಯ್ತಲ್ಲ ಕಾಲು.
ಹೌದಾ? ಸರಿ ಸರಿ. ಓ, ಫುಲ್ ಊದ್ಕೊಬಿಟ್ಟಿದೆ ಇಲ್ಲಿ ಇಲ್ಲಿ.
ಹಾಂ,
ಅಣ್ಣನ ಮದ್ವೆನೂ ಆಗ್ಬಿಟ್ಟಿದೆ, ಕಾಲುಂಗ್ರ ಹಾಕೊಂಡವ್ರೆ.
ಇಲ್ಲ ಅಣ್ಣ, ಅದು ನಮ್ ದೇವ್ರದ್ದು ಅದು.
ದೇವ್ರದ್ದು ದೇವ್ರದ್ದು.
ಸರಿ, ಇವ್ರದ್ದು ಇವಾಗ ಟೋಟಲ್ ಆಗಿ
ಕಳ್ಳ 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 ಕಳ್ಳ, ಏಯ್ ಕಳ್ಳರು ನಾವೆಲ್ಲ.
ಹಲೋ, ಹೇಳ. ಹೌದಾ? ಎಲ್ಲ ಕಡೆ ಡಾಕ್ಟರ್ಗಳು ಬರ್ತಾವ್ರ? ಯಾಕೆ? ಓ, ಬಾರೋಗ ಯೋಜನೆ ಇವತ್ತಿದೆಯೋ? ಎಲ್ಲ ಏರಿಯಾಗಳಿಗೆ ಡಾಕ್ಟ್ರ್ ಹೋಗ್ತವ್ರೆ ಚೆಕಪ್ ಮಾಡೋಕ್ಕೆ. ಫ್ರೀಯಾಗಿ ಹೇಳಿದ್ರೆ ರೋಗಗಳನ್ನ ದುಡ್ಡು ಕೊಟ್ಟಾರ? ಸರಿ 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 ಸರಿ, ಆಯ್ತು ತಗೋ, ಆಯ್ತು. ಹಾಂ ಅಪ್ಪಾಜಿ, ಯಾವೂರು? ಮಂಡ್ಯ. ಮಂಡ್ಯ ಹತ್ರ? ಹಾಂ, ಬಸಳಿನೇ? ದಾಸರಳ್ಳಿ, ಬೆಸರಳ್ಳಿ, ಕೊಪ್ಪ, ಕೊಪ್ಪ ಹತ್ರ. ಇವತ್ತು ಗೊತ್ತೈತೆ ಯೋಜನೆ ಏನಿದೆ ಅಂತ? ಯೋಜನೆ ಬಾ ರೋಗ ಯೋಜನೆ ಅಂತ ಮಾಡೋರು ಇವತ್ತು ಗೌರ್ಮೆಂಟ್ ಕಡೆಯಿಂದ. ಈಗ ಎಲ್ಲ ಫ್ರೀ ಬಸ್ಸು ಮತ್ತು 2000 ಎಲ್ಲ ಹೆಣ್ಮಕ್ಳು ಗೊತ್ತವ್ರಲ್ಲ. ಈ ಸತಿ ನಮಗೆ ರೋಡಲ್ಲಿ ನಮ್ಗೆ ಏನಾರು ಇದ್ದರೆ ಈ ಥರ ಹುಷಾರಿಲ್ಲ, ತಲೆನೋವು, ನೆಗಡಿ, ಜ್ವರ ಈ ಥರ ಇದ್ದರೆ ಗೌರ್ಮೆಂಟ್ ಚೆಕ್ ಮಾಡಿಬಿಟ್ಟು ನಮಗೆ ಅಮೌಂಟ್ ಕೊಡ್ತಾರಂತೆ ಇವತ್ತು. ಎಲ್ಲ ಏರಿಯಾ ಕಡೆ ಡಾಕ್ಟರ್ಗಳು ಬರ್ತಾವ್ರಂತೆ. ಇವಾಗ ಬಂದರೆ ಈ ಕಡೆ ಎಲ್ಲಾರು ಬಂದರೆ ನಿಮಗೂ ಬಂದರೆ, ಹಾಂ, ಡಿಪೋಯಿಂದ, ಹಾಂ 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 ಹಾಂ, ಅದಕ್ಕೆ ಈ ಥರ ಬರ್ತಾರೆ. ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ಬಂದಾಗ ನಾವು ಹೇಳ್ಕೊ, ಬೇರೆಯವ್ರಿಗೆ ದುಡ್ಡು ಇಲ್ಲಿ ಕುತ್ಕೊಳ್ಳೋಕ್ಕೂ ಟ್ಯಾಕ್ಸ್ ಕಟ್ಬೇಕಲ್ವೇ? ಹುಷಾರಿಲ್ಲ ಅಂತ ಹೇಳ್ಕೊಳ್ಳೋಣ ಬಿಡಿ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೋಬೇಕು? ಹೌದಾ?
ಓ,
ಅಯ್ಯೋ,
ಇಲ್ಲೇ ಇದ್ರಲ್ಲ
ಇಲ್ಲಿದಾರಲ್ಲ, ಇವ್ರ ಹತ್ರ ಕೇಳೋಣ.
ಸರ್, ನಮಸ್ಕಾರ.
ನಮಸ್ತೆ, ನಾವು ಬಾರೋಗ ಯೋಜನೆಯಿಂದ ಬಂದಿರೋದು.
ಹಾಂ
ಅದೇ ಇವಾಗ ಗೌರ್ಮೆಂಟಿಂದ ಹುಷಾರಿಲ್ದಿರೋರಿಗೆ ಗಂಡಸರಿಗೆ ಈ ಥರ ದುಡ್ಡು ಕೊಡ್ತಾ ಇದ್ದೀವಿ ಚೆಕಪ್ ಮಾಡಿಬಿಟ್ಟು.
ಹಾಂ,
ಸೊ ಹಾಗಾಗಿ ನಿಮ್ಗೆ ಏನಾದರೂ ತಲೆನೋವು, ಶೀತ ಆ ಥರ ಏನಾದರೂ ಇದೆಯಾ? ಓ, ಕೆಮ್ಮಿದೆ.
ಕೆಮ್ಮಿದೆ
ಓ, ಕೆಮ್ಮಿದೆ.
ಕೆಮ್ಮಿದೆ.
ಸ್ವಲ್ಪ
100 ರೂಪಾಯಿ ಬರ್ಕೊಳ್ಳಿ. ಬೇರೆ ಶೀತ ಏನಾದರೂ
ಸ್ವಲ್ಪ ನೆಗಡಿ.
ಸ್ವಲ್ಪ ಇದೆಯಾ? 50 ರೂಪಾಯಿ ಬರ್ಕೊಳ್ಳಿ.
ಹಾಂ, ಹ್ಞೂ,
ಬೇರೆ ಏನೇನಾದರೂ ಸ್ವಲ್ಪ ಉಸಿರಾಡೋಕ್ಕೆ ತಲೆನೋವು ಇದೆನಾ?
ಅಂದರೆ ಸ್ವಲ್ಪ ತಲೆನೋವು. ಹಾಂ,
100 ರೂಪಾಯಿ ಬರ್ಕೊಳ್ಳಿ.
ಅದೊಂದು 100 ಹಾಕೋಣ.
ಹಾಂ, 100 ಹಾಕಿ.
ತಲೆನೋವು ಬರ್ತಾ ಇದೆಯಾ ಇಲ್ಲ ತಲೆನೋವು ಇದೆಯಾ?
ಅಂದರೆ ಲೈಟಾಗಿ ಗೊತ್ತಾಯ್ತು ಈಗ.
ಹಾ, 50 ರೂಪಾಯಿ ಹಾಕೋಣ ಬಿಡಿ, 100 ರೂಪಾಯಿ ಬೇಡ.
ಸರಿ.
ಇದೇ ಇದು ಗೌರ್ಮೆಂಟ್ ಇವತ್ತು ಮಾಡಿರೋದಾ?
ಹಾಂ, ಇವತ್ತು ಮಾಡಿರೋದು ಟಿವಿಲೆಲ್ಲ ಬಂದಿತ್ತಲ್ಲ, ನೀವು ನೋಡಿಲ್ಲ ಯಜಮಾನ್ರೆ?
ಓ, ಅದೇ.
ನೋಡಿದ್ರಾ? ಹಾಂ ಹಾಂ, ಅಮೌಂಟ್ ಇವಾಗಲೇ ಕೊಟ್ಟು.
ಹಾಂ ಹಾಂ,
OT technician.
ಹೌದಾ?
ಹೌದಾ?
ಅಯ್ಯೋ, ಇಲ್ಲ ಇಲ್ಲ, ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ. ಇಲ್ಲ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಕುತ್ಕೊಳ್ಳಿ ಅಪ್ಪಾಜಿ, ಅಪ್ಪಾಜಿ
ಅಯ್ಯೋ, ಇಲ್ಲ ಇಲ್ಲ ಇಲ್ಲ, ಅಡ್ಡಿಲ್ಲ.
ಯಜಮಾನ್ರೆ ನೀವು ದೊಡ್ಡವ್ರು ಯಜಮಾನ್ರೆ, ಸರಿನಾ?
ಕುತ್ಕೊಳ್ಳಿ ಅಪ್ಪಾಜಿ ಕುತ್ಕೊಳ್ಳಪ್ಪಾಜಿ, ಕುತ್ಕೊ.
ನಿಮ್ಮಿಂದ ನಾವು, ನಮ್ಮಿಂದ ನೀವೆಲ್ಲ.
ಹ್ಞೂ, ಯಾಕೆ
ಕುತ್ಕೊಳ್ಳಿ ಆರಾಮಾಗಿ.
ಓ, ನೀವು ನ್ಯೂಸಲ್ಲಿ ನೋಡಿದ್ರಾ?
ಹಾಂ, ನ್ಯೂಸಲ್ಲಿ ನೋಡಿದೆ, ಮೊಬೈಲಲ್ಲೂ ಬಂದಿತ್ತು.
ನೀವು ನೋಡಿದ್ರಾ? ಹೌದಾ?
ಇದೇ ತಾನು ನೋಡ್ಕೊಂಡು ಬಂದಿದ್ದೀಗ.
ಹಾಂ, ಒಟ್ಟಿಗೆ ನೋಡಿದೆ.
ಹೌದಾ? ಓ, ಅದು ಸರಿ.
ನಮ್ಮ ಅಣ್ಣನೇ ಇವರು, ನಮ್ಮ ಚಿಕ್ಕಪ್ಪ.
ಹೌದು, ಚಿಕ್ಕಪ್ಪನ?
ಹಾಂ,
ನಿಮ್ಗೆ ಅಣ್ಣ, ನಿಮ್ಗೆ ಏನಾದ್ರು?
ಈಗ ನಾನು ಹುಷಾರಿರಲಿಲ್ಲ, ಈಗ ಚೀಟಿ ತರ್ಬೇಕಾಯ್ತು.
ಹಾ ಹಾ
ಸ್ವಲ್ಪ ಜೋರಾಗಿ ಹೇಳ್ರಿ ಯಜಮಾನ್ರೆ.
ಜೋರಾಗಿ ಹೇಳಿ, ಜೋರ ಸ್ವಲ್ಪ.
ಈಗ ಹುಷಾರಿರಲಿಲ್ಲ.
ಹಾ
ಹುಷಾರಿದ್ದಿಲ್ಲ.
ಈಗ ಒಂದು 15 ದಿವಸದಲ್ಲಿ ಮಂಡ್ಯ ಗೌರ್ಮೆಂಟ್ ಆಸ್ಪತ್ರೆ ಅಲ್ಲಿ ಎಲ್ಲ ಚೆಕ್ ಮಾಡ್ಸ್ಕೊಂಬಂದಿನಿ.
ಹಾ ಹ್ಮ್.
ಕೆಮ್ಮಲು, ನೆಗಡಿ, ತಲೆನೋವು, ಕೆಮ್ಮು,
ಇವಾಗ ಕೆಮ್ಮಿದ್ಯಾ ನಿಮ್ಗೆ? ಸ್ವಲ್ಪ ಕೆಮ್ಮಿ ಕಫ ಇದೆಯಾ ನೋಡ್ತೀನಿ.
ಏ ಸರಿ,
ಜೋರಾಗಿ
ಓ
ಜೋರ ಕಣ್ಬ.
ಕೆಮ್ಮಬೇಕು ಗೌಡ್ರೆ.
ಓ, ಕಫ ಇದೆ, ತುಪ್ಪಿಡಿ ತುಪ್ಪಿಡಿ.
ಹಾ, ಇನ್ನೊಂದು ಯಜಮಾನ್ರೆ, ಫಸ್ಟು ಅದು ಇವ್ರದ್ದು ಕೊಟ್ಬಿಡೋಣ ಫಸ್ಟ್ ಇವ್ರದ್ದು ಅಲ್ವಾ?
ಅಲ್ಲಿ ಅವ್ರದ್ದು 100 ರೂಪಾಯಿ ಬರ್ಕೊಳ್ಳಿ. ಹಾ, ಕೊಟ್ಬಿಡಿ.
ಆಮೇಲೆ ಪಾಪ ತಪ್ಪು ತಿಳ್ಕೊಬಾರ್ದಲ್ಲ.
ಹಾಂ ಹೌದು.
ನಿಮ್ದು ಕೊಟ್ಬಿಡ್ತೀವಿ. ನಿಮ್ದು 150 ರೂಪಾಯಿ ಆಗಿದೆ
ಹಾಂ
ನೋಡಿ, ಇಟ್ಕೊಳ್ಳಿ. ಇದು ಸದ್ಯಕ್ಕೆ ಇಟ್ಕೊಳ್ಳಿ. ಅಯ್ಯೋ, ದುಡ್ಡು ಬಿಡಿ, ಇವತ್ತು ಬರ್ತದೆ ನಾಳೆ ಹೋಗ್ತದೆ, ಇಟ್ಕೊಳ್ಳಿ ಇದು.
ಗೌರ್ಮೆಂಟಿಂದ ಕೊಡೋದು ಯಾಕೆ ಹೆಣ್ಮಕ್ಳಿಗೆ ಮಾತ್ರ?
ಹಾಂ, ಸ್ವಲ್ಪ ಮಾತಾಡ್ತೀನಿ ಮಾತಾಡ್ತೀನಿ.
ಇರಿ ಇರಿ, ನೀವು ಒಂದು ನಿಮಿಷ ಇರಿ ನೀವು.
ಒಂದ್ ನಿಮಿಷ ಮುಗಿಸ್ಕೊಂಡು ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಆಮೇಲೆ ತಲೆನೋವು ನಿಮ್ಗೆ?
ತಲೆನೋವು ಒತ್ತೆ ಒಂದೊಂದ್ಸತಿ ಒತ್ತೆ ಬರ್ತದ,
ಹಾ
ಇದು ತುಂಬಾ ತಲೆನೋವು ಅಪ್ಪಾಜಿಗೆ.
ಒಂದ್ಸತಿ ಕಿವಿ ಬರ್ತದ.
ಹಾ.
ಆಮೇಲೆ
ತಲೆ ಇದು ಹೆಂಗ್ ನೋವುತ್ತೆ? ನಿಧಾನಕ್ಕೆ ನೋವುತ್ತೆ ಇಲ್ಲ ಹೆಂಗ್ ಡಬ್ ಡಬ್ ಅಂತ ಹೊಡೆದಂಗ್ ಆಗುತ್ತಾ?
ದಪ್ಪ ದಪ್ಪ
ಡಬ್ ಡಬ್ ಅಂತ ಹೊಡೆದಂಗ್.
ಎಷ್ಟು ಪ್ರಾಬ್ಲಮ್ ಆಯ್ತು?
ಒಂದೊಂದು ಟೈಮಲ್ಲಿ ರಬ್ಬರ್ ಕಟ್ತೀನಿ.
ರಬ್ಬರ್ ಕಟ್ತೀರಾ?
ಹಾಂ ಹಾಂ.
ತುಂಬಾ ಹೆಂಗ್ ಹೊಡ್ಕೊಳತ್ತಾ ತಲೆ? ಹೌದಾ? 200 ರೂಪಾಯಿ ಬರ್ಕೊಳ್ಳಿ, ತುಂಬಾ ತಲೆನೋವಿದೆ ಅಂತಿದ್ದಾರೆ ಅವ್ರು.
ಅಪ್ಪಾಜಿ ಅಪ್ಪಾಜಿ ಒಂದ್ಸತಿ ತಲೆ ಹಿಂಗನ್ನ ಹಿಂಗೆ ಹಿಂಗನ್ನ ಹಿಂಗೆ ಅನ್ನು,
ಆಮೇಲೆ ಈಗ ಆಸ್ಪತ್ರೆ ಚೀಟಿ ತಂದಿದ್ರೆ ನಿಮ್ಗೆ ಗೊತ್ತಾಗೋದು ನಿಮ್ಗೆ.
ಹ್ಮ್.
ನನಗೆ ಸ್ವಲ್ಪ ದಮ್ಮದ
ನೀವು ತಲೆ ಅಲ್ಲಾಡ್ಸಿ, ನಿಮ್ಗೆ ತಲೆ ನೋವ್ತಿದ್ಯಾ ನೋಡಿ. ಇಲ್ಲ?
ಹಿಂಗನ್ನಿ ಹಿಂಗನ್ನಿ ಗೌಡ್ರೆ, ಹಿಂಗನ್ನಿ ಸ್ವಲ್ಪ ಚೆಕ್ ಮಾಡಿ ಅದು.
ಹಿಂಗೆ ಹಿಂಗನ್ನಿ. ನೋವಿದ್ಯಾ? ನೋವಿದೆನಾ? ಆಮೇಲೆ ಸ್ವಲ್ಪ ಉಸಿರಾಡಿ ಜೋರಾಗಿ.
ಉಸಿರು ಉಸಿರು ಕಟ್ಕೊಬಿಡ್ತದ.
ನಿಧಾನಕ್ಕೆ ಉಸಿರಾಡಿ.
ಇಲ್ಲ ಉಸಿರಾಡಿ
ಹಿಂಗನ್ನಿ ಹಿಂಗೆ ಗೌಡ್ರೆ, ಇಲ್ಲಿ ಗೌಡ್ರೆ.
ಹಿಂಗೆ ಜೋರಾಗಿ ಉಸಿರಾಡಿ ಹಿಂಗೆ.
ಹಾಂ,
ಹಾಂ, ಏ ಮೂರು ಪ್ರಾಬ್ಲಮ್.
ಹೌದು, 300 ಬರೀರಿ.
300 300.
ಮತ್ತೆ ಇವ್ರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇದ್ದಂಗಿದೆ. ನಿಮ್ಗೆ ಏನಾದ್ರು ಈ ತರ ಹೌದಾ?
ಗ್ಯಾಸ್ಟ್ರಿಕ್ ಮಾತ್ರೆ ನುಂಗ್ತಾ ಇರ್ತೀನಿ. ಹಾಂ,
ಯಾವ ಮಾತ್ರೆ ಗೌಡ್ರೆ?
ನಿಮ್ಗೆ
ಮಾಮೂಲಿ 1 ರೂಪಾಯಿ ಮಾತ್ರೆ.
1 ರೂಪಾಯಿ ಮಾತ್ರೆ.
1 ರೂಪಾಯಿ ಮಾತ್ರನಾ? ಅದೇ 1 ರೂಪಾಯಿ ಗ್ಯಾಸ್ಟ್ರಿಕ್ದು.
10 ರೂಪಾಯಿಂದ 10 ರೂಪಾಯಿ.
ಹಾಂ,
ಇನ್ನ ಹೊಟ್ಟೆ ಏನಾದ್ರು ತೊಳ್ಸಿ ಬೇದಿ ತರ ಏನಾದ್ರು ಆಗತ್ತಾ?
ಒಂದೊಂದು ಟೈಮಲ್ಲಿ ಹೊಟ್ಟೆ ಕಟ್ಕೊಬಿಡ್ತದ.
ಹೌದಾ? 500 ರೂಪಾಯಿ ಬರ್ಕೊಳ್ಳಿ ಬೇದಿಗೆ.
500.
ಬೇರೆ ಏನೇನಿದೆ? ಕಾಲ್ ನೋವು ಏನಾದ್ರು ಇದೆಯಾ?
ಹಾಂ, ಈಗ ಸ್ವಲ್ಪ ಮುಂದೆ ಆಮೇಲೆ ಇಷ್ಟು ದೂರ ಇಲ್ಲಿಂದ ಇಲ್ಲಿ ಹೋದ್ರೆ,
ಕಾಲ್ ನೋವು ಜೋರಾಗಿ ಮಾತಾಡ್ತೀರಾ, ಗಾಡಿ ಸೌಂಡ್ ಕೇಳಿಸ್ತಿಲ್ಲ.
ಇಲ್ಲಿಂದ ಇಲ್ಲಿ ಹೋದ್ರೆ ಈ ಮಂಡೆ ಸ್ವಲ್ಪ ಚಿಲ್ಕ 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 ಅಂತದ,
ಹಾ,
ತುಂಬಾ ನೋವು, ತುಂಬಾ ನೋವು ಅಪ್ಪಾಜಿ,
ಚಿಲ್ಕ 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 ಅಂತದ.
ಹೌದಾ?
ಚಿಲ್ಕ ಚಿಲ್ಕ ಅಂತ ನೋವುತ್ತೆ.
ಒಂದ್ಸತಿ ಎದ್ದು ಹಿಂಗ್ ಕೂರಿ, ಎಷ್ಟು ಕೂರ್ಬೇಕಾದ್ರೆ ನೋವುತ್ತೆ ಅಂತ ನೋಡ್ತೀನಿ.
ಈ ಕುತ್ಕ
ಚೂರು ಎದ್ದೊಳಿ.
ಹಾಂ,
ಈ ಕುತ್ಕ ಹೋಗೋದು
ಎದ್ದೊಳಿ ಎದ್ದೊಳಿ ಕುತ್ಕೊಳ್ಳಿ.
ಓ, ಎದ್ದಿ ಸ್ವಲ್ಪ.
ಹಾಂ,
ಹಿಂಗೆ ಹೇಳ್ಬೇಕು ಈಗ.
ಹಾ, ಕುತ್ಕೊಳ್ಳಿ ಇವಾಗ.
ಹಾಂ
ಈಗ ನೋವ್ತಿದ್ಯಾ?
ಹಾಂ.
ಓಕೆ.
ಓ, ಇವ್ರಿಗೆ ಇಲ್ಲಿ ಆಂಕಲ್ ಪ್ರಾಬ್ಲಮ್ ಆಗಿದೆ, ನೀ ಹತ್ರ ಒಂದು.
ದೊಡ್ಡ ಪ್ರಾಬ್ಲಮ್ ಇದೆ, ದೊಡ್ಡ ದೊಡ್ಡ ಪ್ರಾಬ್ಲಮ್ ಅಂತ ಬರ್ಕೊಬಿಡ್ತೀನಿ.
ಹ್ಞೂ
ನಾನ್ ಡಾಕ್ಟ್ರೆ, ಇವ್ರು ಡಾಕ್ಟ್ರ.
ಹ್ಞೂ
ಬರ್ಕೊಳ್ಳೋದು ನಾನಲ್ವಾ ಮೇಡಮ್?
ಸರಿ ಸರಿ.
ನೀವೇನು ಮೇಡಮ್, ನೀವಿರೋದು ನೋಡಿ ಮೇಡಮ್, ನೀವು ಜಗಳ ಮಾಡಿ ಸುಮ್ಮನೆ.
ಅದೇ ಅಪ್ಪಾಜಿಗೆ ತುಂಬ ಮೊನ್ನೆ ತಾನೇ ಹಾಸ್ಪಿಟ್ಲಿಗೆ ಹೋಗಿದ್ವಿ, ಚೆಕ್ ಮಾಡಿಸಿದ್ವಿ ಪಾಪ.
ಹಾಂ,
ಈಗೂ ಅದೇ ಆಗಿದೆ.
ಅಪ್ಪಾಜಿ ಅದೇ ಹೆಂಗ್ ಅಪ್ಪಾಜಿ ಆದ್ರು?
ಚಿಕ್ಕಪ್ಪ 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 ಹಾಂ ಚಿಕ್ಕಪ್ಪ.
ಚಿಕ್ಕಪ್ಪನ? ಮತ್ತೆ ಅಪ್ಪಾಜಿ ಅಂತ ಇದೆಯಾ?
ಏ
ಯಾವ ಚಿಕ್ಕಪ್ಪನ ಅಪ್ಪಾಜಿ ಅನ್ಬಾರ್ದಾ?
ಹಂಗೆ
ಏನಪ್ಪಾಜಿ?
ಅಂದ್ರೆ ನಿಮ್ಗೆ ಏನಾಗ್ಬೇಕು ಇವರು?
ಚಿಕ್ಕಪ್ಪ ಆಗ್ಬೇಕು.
ಚಿಕ್ಕಪ್ಪ ಆಗ್ಬೇಕಾ?
ಒಂದೊಂದು ಟೈಮಲ್ಲಿ ವಾಯಿನಂಗೆ ಹಿಡ್ಕೊಬಿಡ್ತೀನಿ.
ವಾಯು
ಹೌದಾ?
ವಾಯ್
ವಾಯು ವಾಯು ಆಲೂಗಡ್ಡೆ ಜಾಸ್ತಿ ತಿಂದ್ಯಪ್ಪ ನೀನು?
ಆಲೂಗಡ್ಡೆ ತಿನ್ನೋದೇ ಇಲ್ಲ.
ಆಲೂಗಡ್ಡೆ ತಿನ್ನೋದೇ ಇಲ್ಲ, ಆದ್ರೂ ವಾಯು ಹಿಡ್ಕೋತೈತೆ ನೋಡಿ.
ಎಲ್ಲಿ ಮುಂದೆ ಹೋಗಿ
ಸ್ವಲ್ಪ ಇರ್ರಿ, ಅವ್ರ ಪ್ರಾಬ್ಲಮ್ ಇರೋದು ನಿಮ್ಗಲ್ಲ
ಹಾಂ
ಉಸಿರಾಡಿ ಅಲ್ಲ. ಕೂತ್ಕೊಳ್ಳಿ. ತುಂಬಾ ನೀವು
ಯಜಮಾನ್ರೆ. ಆಮೇಲೆ ಗೌರ್ಮೆಂಟ್ ಕಡೆಯಿಂದ ಇನ್ನೊಂದು ಸ್ಕೀಮ್ ಇದೆ, ಸ್ವಲ್ಪ ಕುಂಡಿಗಳಲ್ಲಿ ಅಲ್ಲಿ ಇಲ್ಲಿ ಕುರ ಗಿರ ಏನಾದ್ರು ಬರುತ್ತಾ?
ಹ್ಞೂ ಇಲ್ಲ ಅವೇನಿಲ್ಲ.
ಆ ಕುರ ಬಂದ್ರೆ 1000 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರಂತೆ, ಇದೆಯಾ ಏನಾದ್ರು ಬಂದಿತ್ತಾ?
ಹ್ಞೂ ಒಂದು ಕಾಸು ಬಂದಿತ್ತು.
ಹಾ,
ಈಗ ಈ ಒಂದು 2 ತಿಂಗಳಲ್ಲಿ ಆಪ್ರೇಷನ್ ಮಾಡ್ಸ್ಕೊಂಬಂದೆ.
ಕುರ ಇತ್ತು, ಕುರ ಇತ್ತು.
ದೊಡ್ಡದಾಗ
ಹಾಂ, ದಪ್ಪ ಆಯಿತು
ಕುರ
ಅದು ಆಪ್ರೇಷನ್ ಆಯ್ತಪ್ಪ?
ಮಾಡ್ಸ್ಕೊಂಬಂದೆ.
ಮಾಡಿಸೋದಾ?
ಇವಾಗೆಲ್ಲೂ ಇಲ್ವಾ? ಒಂದ್ಸತಿ ಮುಟ್ ನೋಡ್ಕೊಳ್ಳಿ. ಇಲ್ಲ ಅಲ್ಲ?
ಈಗಿಲ್ಲ ಈಗ
ಹೌದಾ? ಇವಾಗ ಬೇರೆ ಎಲ್ಲ ಆರೋಗ್ಯವಾಗಿದ್ದೀರಾ?
ಇಲ್ಲ ಇಲ್ಲ ಯಜಮಾನ್ರೆ, ಯಾವ ಸೈಡ್ ಬಂದಿದ್ದು ನಮ್ಗೆ ಸ್ವಲ್ಪ ತೋರಿಸ್ಬೋದಾ?
ಏದೋ ಏದಪ್ಪ ಏದಪ್ಪ ಏದಪ್ಪ
ಎದ್ದು ಇಟ್ಕೊಂಡು ತೋರಿಸಿ.
ಇದು
ಇಲ್ಲ.
ಏದ ಏದಪ್ಪ.
ಹಾ, ಫುಲ್ ತೋರಿಸ್ಬೇಡಿ, ಸುಮ್ಮನೆ ಹಿಂಗೆ ಮೇಲೆ ಹಿಂಗೆ ಎತ್ತಿ ಹಿಂಗೆ ತೋರಿಸಿ ಹಿಂಗೆ.
ಅದು ಆಗಲೇ 3 ತಿಂಗಳು.
ಹಾ, ಸಾಕಲ್ಲ ಇಲ್ಲ,
ಹಾಂ
ಏ ಮುಟ್ಬೇಡಪ್ಪ, ನೋವುತ್ತೆ.
ಸಾರಿ ಕೊಡ್ರಿ,
ಕುತ್ಕೋಪ.
ಯಾಕಂದ್ರೆ ಪಾಪ ಅವ್ರು ಇರುತ್ತಲ್ಲ, ಪೇನ್ ಇರುತ್ತಲ್ವಾ, ನಗ್ತಿದ್ದೀರಾ. ನಿಮ್ ಪ್ರಾಬ್ಲಮ್ ಇದ್ದಾಗಿ ನೀವು ಹೇಳಿ.
ಏ ಅಪ್ಪಾಜಿ
ನನ್ ಕೈಯ ಬೆಳ್ಳ ಕಟ್ಟಾಗ್ಯವಣ ನೋಡಿಲಿ.
ಎಲ್ಲಿ?
ಸರಿ, ಆಮೇಲೆ ಪ್ರಾಬ್ಲಮ್ ಆಮೇಲೆ ಹೇಳ್ಬೇಕು ನೀವು, ಆಮೇಲೆ ಹೇಳಿ
ಏನ್ ಗೊತ್ತಾ, ನಿಮ್ಗಾದ್ರೆ ಅಷ್ಟು ವಯಸ್ಸಾಗಿಲ್ಲ, ಪಾಪ ಅವ್ರಿಗೆ ವಯಸ್ಸಾಗಿದೆ.
ಹ್ಞೂ
ಯಜಮಾನ್ರೆ. ಇವಾಗ ಇವ್ರದ್ದು ಟೋಟಲ್ ಇವಾಗ 100, 200, 300, 400, 500, 600, 600 ರೂಪಾಯಿ ಆಗಿದೆ.
ಸರಿ, ಇವಾಗ ಅವ್ರದ್ದು ಎಷ್ಟಾಯ್ತು ಒಂದ್ಸತಿ ಲೆಕ್ಕ ಮಾಡಿ ಅಲ್ಲ. 1600. ಹಾ
ಇವಾಗ ಇನ್ನು ಬೇರೆ ಪ್ರಾಬ್ಲಮ್ ಇದ್ರೆ ಕೇಳ್ಕೊಬಿಡು, ಆಮೇಲೆ ಸಾರಿ ಸಾರಿ ಕೇಳ್ಕೊಬಿಡಿ.
ಹಾ ಹಾ.
ಏ ಈ ಕಡೆ ಬಾರ್ರಿ ನೀವು, ನಿಮ್ ಪ್ರಾಬ್ಲಮ್ ಇದೆ ನೀವು ಹೇಳ್ರಿ.
ಬಾಣ ಈ ಕಡೆ.
ಅಲ್ಲ, ಅವರು ಇದು ಹೇಳ್ತಾ ಇದ್ದಾರಲ್ಲ, ಅವ್ರಿಗೆ ಬೇದಿ ಆಯ್ತಂತ, ಅದ್ರದ್ದು 500 ರೂಪಾಯಿ ಬರ್ಕೊಳ್ಳಿ ಅಲ್ಲ.
ಮೇಡಮ ಮೇಡಮ್ ಸ್ವಲ್ಪ ಅದು ದಮ್ಮು
ದಮ್ಮು
ಸಿಗರೇಟಾ
ಬೆಳಗ್ಗೆ ಟೈಮು
ಬಿಡಿ.
ಮುಚ್ಕೋದಾಗ ಬಿಡಿ ಮಾಸ್ ಎತ್ತೀನಿ ಮೇಡಮ್.
ಹೌದಾ? ಅದು ನಿಲ್ಸ್ಬೇಕು, ಆರೋಗ್ಯಕ್ಕೆ ಒಳ್ಳೇದಾ ಬಿಡಿ ಸೇಯೋದು?
ಸರಿ ಬಿಟ್ಟಿದ್ದ ಮೇಲೆ
ಹಾ ಸರಿ, ಇವಾಗ ಎಷ್ಟಾಯ್ತು ನೋಡಿ.
ಇದೊಂದು ಏನ್ ಬೀಡಿ? ಬೀಡಿ ಯಾವ್ದು ಬೀಡಿ?
ಎಸ್ಕೆ ಇಲ್ಲಿದ್ದಾಗ ಎಸ್ಕೆ,
SK brand. ಹಾ,
ಮನೇಲಿದ್ದಾಗ ಗಣೇಶ್ ಬಿಡಿ,
ಆ ಊರಿಗೆ ಹೋದಾಗ ಇದು ಗಣೇಶ ಬಿಡಿ,
ಕರೆಕ್ಟಾಗಿ ಹೇಳಿ ಗೌಡ್ರೆ, ನೀವೇ ಹೇಳಕ್ಕೆ ಬರಲ್ಲ ಅಂತೀರ.
ಯಾವ ಬಿಡಿ? ಊರಲ್ಲಿದ್ದಾಗ ಯಾವ ಬಿಡಿ?
ಸುಲ್ತಾನ್ ಬಿಡಿ.
ಸುಲ್ತಾನ್ ಬಿಡಿ.
ಸುಲ್ತಾನು
ಇಲ್ಲಿದ್ದಾಗ SK ಬಿಡಿ.
ಡಾಕ್ಟ್ರು ಮುಂದೆ ಹೆಂಗ್ ಹೇಳ್ತಾರೆ ನೋಡಿ, ಬಿಡಿ ಸೆತ್ತೀನಿ ಅಂತ. ಹಾ,
ಸುಲ್ತಾನ್
ಹೇಳ್ತೀವಿ ಸರ್, ಇವ್ರೇ ಇವ್ರದ್ದು ಹೇಳ್ಬೇಕಲ್ಲ ಮೇಡಮ್.
ಒಳ್ಳೇದು.
ಹೌದು, ಅವ್ರು ಕರೆಕ್ಟಾಗಿದೆ
ಹೌದು
ಮುಚ್ಕಕ್ಕೋಗ್ಬಾರ್ದು. ನಾಳೆ ದಿನ ಏನೋ ತಮ್ಮ ನಮ್ಗೆ ತೊಂದರೆ ಇದ್ರೆ ನಮಗೆ ನಿಮಗೆ ಹಿಂಸೆ.
ಹೌದು.
ಗೌಡ್ರೆ. ಕಣ್ಣಾಗ ಫುಲ್ ಕೆಂಪು ಐತಲ್ಲ, ಕಣ್ಬಿಡಿ ಫುಲ್ ಹಿಂಗ್ ಬಿಡಿ, ಈ ಕಡೆ ಸ್ವಲ್ಪ, ಈ ಕಡೆ ಈ ಕಡೆ. ಏನ್ ಮೇಡಮ್ ಇದು?
ಅವ್ರಿಗೆ ನಾನು ಹೇಳದ್ನಲ್ಲ, ನಿಮ್ಗೆ ಅಲ್ಲಿ ಆ ಹಸ್ರೆಲ್ಲ ಹಳದಿ ಹಳದಿ ಕಾಣ್ತಾ ಉಂಟಾ?
ಸ್ವಲ್ಪ
ಸ್ವಲ್ಪ ಹಳದಿ ಕಾಣ್ತಾ ಉಂಟಾ? ಹಳದಿ ಹಳದಿ ಅನ್ಸತ್ತಾ?
ಯಾರು ದೂರದಿಂದ ಬಂದ್ರೆ ಒಂದು ಬಂಕ್ ಕಾಣ್ತದೆ.
ಹಾ, ಮಂಕು ಓಕೆ, ಅದು ಸರಿ, ಬಟ್ ಹಳದಿ ತರ ಕಾಣಿಸ್ತಿದೆ ನೋಡಿ ಅಲ್ಲಿ.
ಹ್ಞೂ, ಸ್ವಲ್ಪ ಇದ್ರ ಥರ ಕಾಣ್ತದೆ.
ಹೌದಾ?
ಮಾಸ್ಲು
ಜಾಂಡೀಸ್ ಆಗಿದೆ ಅವ್ರಿಗೆ.
ಯಾರ್ಯಾರು ಹಿಂಗೆ ನೋಡ್ಬೇಕಾದ್ರೆ ಹಿಂಗೆ ನೋಡಿದ್ರೆ
ಓಯ್
ಹಾ ಹಾ,
ಕ್ಲೀನಾಗಿ ಕಾಣ್ತದೆ.
ಗೌಡ್ರೆ, ಯಾರೋ ಇದು ಸರಿಯಾಗಿ ಗೇಟ್ ಹಾಕವ್ರೆ ಗೌಡ್ರೆ. ಇದು ಗೇಟ್ ಹಾಕಿರೋದಕ್ಕೆ ನಿಮ್ಗೆ ಅದು ಕಾಣಿಸ್ತಾ ಇಲ್ಲ. ಅದು ಗೇಟ್ ತೆಗಿಬೇಕಂದ್ರೆ ಇವಾಗ ಸ್ವಲ್ಪ ಒಂದು 50,000 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಅದು. ನಾನು ನೋಡ್ಕೋತೀವಿ ಬಿಡಿ. ಸರಿ, ನಾ ಬೇರೆ ಏನು ಪ್ರಾಬ್ಲಮ್ ಇದೆ ಹೇಳಿ?
ಅದ್ ಬಿಡಿ.
ಇದು ಏನೋ ಕಣ್ಣು ಗೇಟು.
ಅಲ್ಲ, ಅವ್ರಿಗೆ ಇವಾಗ ಅದು ಹಳದಿ ಕಾಣ್ತಿದ್ಯಾ ಅಂತ ನೋಡಿ, ಅದು ಜಾಂಡೀಸ್ ಆಗೈತೆ ಅವ್ರಿಗೆ. ನಿಮ್ಗೆ ಅದನ್ನು ಹಳದಿ ಕಾಣ್ತಿದ್ಯಾ?
ಹಾಂ
ಅದೇ ಮೇಡಮ್, ಅದು ಗೇಟ್ ಹಾಕ್ಬಿಟ್ಟವ್ರೆ, ಗೇಟ್ ತೆಗಿತೀನಿ ಇವಾಗ ಇರಿ ನಾನೇ.
ಅಕ್ಕ, ನಿಮ್ ಡ್ರೆಸ್ ಮೇಲೆ ಹಾಸ್ಪಿಟ್ಲ್ ಇದೇನೇ ಇಲ್ಲ.
ಇದೆ ಅಲ್ಲ, ಲೋಗೋ ಇದೆ ಅಲ್ಲ ಅದ್ರಲ್ಲಿ.
ನಮಗೆ ಗೊತ್ತಿಲ್ದಂಗೆ ಅಭ್ಯಾಸ ಬಿಟ್ರು.
ಅಪ್ಪಾಜಿ ಇರಿ ಒಂದ್ ನಿಮಿಷ
ಯಜಮಾನ್ರೆ, ನಿಮ್ ಪ್ರಾಬ್ಲಮ್ ಇದ್ದಾಗ ನೀವು ಹೇಳಿ.
ಹಂಗ
ಇರಿ
ಬಂದೆ
ಆಯ್ತಾ ನೀವು
ಇಲ್ಲಿ.
ಬಂದೆ, ಒಂದೇ ನಿಮಿಷ, ಬಂದೆ ಬಂದೆ.
ಅಲ್ಲ ಅಣ್ಣಾಜಿ
ಇದೆ ಇದೆ ಇದೆ, ನಂದು ID card ಇದೆ, ತಂದು
ಗೌರ್ಮೆಂಟೇ ನೀವು ಇವಾಗ ಕೇಳಂಗಿಲ್ಲ
ಮೇಡಮ್, ಡ್ಯೂಟಿಗೆ ಹೋಗ್ಬೇಕು
ತೋರಿಸ್ತೀನಿ.
ಯಾಕೆಂದ್ರೆ ಕೊಲೆನ ಮಾಡ್ತೀರಾ, ಏನ್
ಇರಿ
ನಾನು, ಡ್ಯೂಟಿಗೆ ಹೋಗ್ಬೇಕು
ಯಜಮಾನ್ರೆ.
ಅಣ್ಣಾಜಿ
ಹಾ, ಡ್ಯೂಟಿಗೆ ಹೋಗ್ಬೇಕಾ?
ಒಂದ್ ನಿಮಿಷ ಇರಿ,
ನಮ್ಗೆ ಗೊತ್ತಾಗುತ್ತೆ.
ಒಂದ್
ಒಂದ್ ನಿಮಿಷ
ನಾವು ಇಲ್ಲೇ ಪಾರ್ಕ್ನಾರ
ನಿಮಿಷ ಕೇಳ್ರಿ.
ಅಣ್ಣಾಜಿ
ಇಲ್ಲಿ ಹುಡ್ರು ಬೇಕಾ
ಸರಿ
ಅಣ್ಣ ಆಯ್ತು
ತೋರಿಸ್ಬೇಕಾ?
ಯಜಮಾನ್ರೆ, ನಿಮ್ದು ಲಿಸ್ಟ್ ಕೊಟ್ಬಿಡಿ
ಆಯ್ತು ಇರ್ರಿ ಇರ್ರಿ ಒಂದ್
ಯಾಕೆಂದ್ರೆ
ನನಗೆ.
ನಿಮಿಷ ಇರ್ರಿ,
ಲೆಕ್ಕ
ಇಲ್ಲ
ಒಂದ್ ನಿಮಿಷ
ತೋರ್ಸ್ಬೇಕು.
ನಾವು ಇವಾಗ ಇವ್ರಿಗೆ
ರೀ, ಒಂದ್ ನಿಮಿಷ ಒಂದ್ ನಿಮಿಷ
ಅಣ್ಣ, ಡಾಕ್ಟರ್ಗಳು ಅಂತ ಹಿಂಗ್ ಮಾಡ್ತೀರಾ, ಆಮೇಲೆ ಸತ್ರ ಅಂದ್ರೆ ಏನ್ ಮಾಡ್ಬೇಕು?
ಯಜಮಾನ್ರೆ ಒಂದ್ ನಿಮಿಷ, ಏ ಇರಿ ಇರಿ ಇರಿ, ನಾವು ಸರಿ ಇರಿ ಇರಿ
ನಿಮಗೆ 150 ರೂಪಾಯಿ ಕೊಟ್ರು ಸರಿನಾ? ಅವ್ರಿಗೆ ಕೊಡ್ತಾರ, ನೀವು ಅವ್ರ ಕಡೆರ ಆಗಿರ್ಬೋದು.
ನೀವು ಒಂದ್ ನಿಮಿಷ
ಆಮೇಲೆ ಏನ್ ಮಾಡ್ಬೇಕು? ಅಲ್ಲಿ ನೋಡಲ್ಲಿ ಅಣ್ಣ, ಬರ್ರಿ ಅಣ್ಣ,
ಯಜಮಾನ್ರೆ,
ಆಯ್ತು
ಇಲ್ಲಿ ಬರ್ರಿ,
ಯಜಮಾನ್ರೆ ಸರ್, ಇವಾಗ ಒಂದ್ ನಿಮಿಷ ಇರಿ.
ಮೇಡಮ್.
ಅವ್ರು ಕರ್ಸ್ರೆ ಇವಾಗ ಅವ್ರಿಗೂ ಚೆಕ್ ಮಾಡ್ತೀವಿ
ಇಲ್ಲ ಮಾತಾಡೋದು
ಅದ್ ಯಾವ ಡಾಕ್ಟರ್ ಅನ್ನೋದು ನಮಗ್ ಬೇಕಲ್ಲ.
ಗೌಡ್ರೆ. ಇಲ್ಲಿ ನೋಡಿ ಗೌಡ್ರೆ, ಇಲ್ಲಿ ಹಾಸ್ಪಿಟಲ್ ಅಂದ್ಮೇಲೆ ಎಲ್ಲ ಚೆಕ್
ನಾನು OT ಟೆಕ್ನಿಷಿಯನ್ನೇ
ಕ್ಯಾಮ್ರಾ ಐತೆ
ಮಾಡೋದೇ ನಾವು, ಸರಿನಾ?
ಆಗಲೇಬೇಕು.
ಕ್ಯಾಮ್ರಾನ
ಮಾಡ್ಲೇಬೇಕು, ಮಾಡೋ ಕರ್ತವ್ಯ ನಮ್ದೇನೋ ಡಾಕ್ಟರ್ ಕೆಲಸ
ಇರ್ರಿ
ಡ್ರಾಮಾ ಮಾಡ್ಬಾರ್ದು
ಮಾಡ್ತೀವಿ, ಸರಿನಾ?
ಇರ್ರಿ ಒಂದ್ ನಿಮಿಷ ಇರ್ರಿ
ಇರಿ, ನಿಮ್ದು ನಾನು ಕೇಳ್ತೀನಿ ರೀ, ಬಗೆಹರಿಸ್ತೀನಿ ರೀ. ನಿಮ್ ಪ್ರಾಬ್ಲಮ್ ನನ್ಗೆ ಗೊತ್ತು. ಇಲ್ಲಿ ಹೊಟ್ಟೆಪಾಡು ಎಲ್ರದ್ದು ಇದ್ದಿದೆ, ಮಾಡೋಣ, ತಲೆ ಕೆಡಿಸ್ಕೊಬಿಡಿ ರೀ. ಇವಾಗ
ಸರ್. ಇವಾಗ ಇವ್ರದ್ದು 1200 ರೂಪಾಯಿ ಆಯ್ತು ಸರ್.
ಇರಣ್ಣ ಇರ್ರಿ ಒಂದ್ ನಿಮಿಷ ಅಪ್ಪಾಜಿ.
ಒಂದೇ ನಿಮಿಷ ಸರ್, ಒಂದ್ ನಿಮಿಷ ಸರ್, ನಾನು ಮಾತಾಡ್ತೀನಿ.
ಅಲ್ಲಿ ಯಜಮಾನ್ರು ಮಾತಾಡಿಸ್ತಾ ಇಲ್ವಾ?
ಸರಿ, ಮಾತಾಡಿ.
ಅವರಿಗೆ ಕೆಲ್ಸಕ್ಕೆ ಹೋಗ್ಬೇಕಂತ, ಒಂದ್ ನಿಮಿಷ ತಡೀರಿ. 1200 ರೂಪಾಯಿ ಆಯ್ತು ಇವಾಗ.
ಹಾ,
ಲಾಸ್ಟ್ ಒಂದ್ಸತಿ ನೋಡ್ಕೋತೀನಿ ತಡೀರಿ.
ಚೆಕ್ ಮಾಡ್ಕೊಳ್ಳಿ. ಬೇರೆ ಏನಾದ್ರು ಇದೆಯಾ ಯಜಮಾನ್ರೆ?
ಅದೇ ಒಂದೇ ನಿಮಿಷ, ಇದು ತಡೀರಿ, ಕೈ ಕೊಡಿಲಿ. ನಿಮ್ ನೆನ್ನೆ ಏನಾದ್ರು ಎಣ್ಣೆ ಹೊಡೆದಿದ್ರಾ?
ಇಲ್ಲ ಇಲ್ಲ, ಅದು ಮಾತ್ರ ಇಲ್ಲ ಮೇಡಮ್.
ಇವಾಗ ಬೀಡಿ ಸೇದ್ರು.
ಅಭ್ಯಾಸ ಇಲ್ವಾ?
ಅದೊಂದು ಅಪೇಕ್ಷೆ ಇಲ್ಲ,
ಬೀಡಿ ಸೇದ್ಬಿಟ್ರಾ?
ಅದೊಂದೇ ಇದೊಂದೇ ಒಂದು ಚಟ, ಬೀಡಿ ಟೀ ಇರೋದು ಹೇಳ್ಬೇಕು.
ಯಾಕೆ
ಹಾ,
ಬೀಡಿ ಹೊಡೆದ್ಬಿಟ್ಟಿದ್ರಂತಲ್ಲ?
ಬೀಡಿದು ಸರಿ, ಅದ್ ನೋಡ್ಕೊಳ್ಳೋಣ ಬಿಡು, ಅದನ್ನ ಸರಿ ಮಾಡ್ಬೋದು. ಯಜಮಾನ್ರೆ, ಇವಾಗ ಏನಿಲ್ಲ, ನಿಮ್ದು ಏನೇನ್ ಪ್ರಾಬ್ಲಮ್ ಇದೆ? ನಿಮ್ದು ಆಧಾರ್ ಕಾರ್ಡ್ ಇದೆಯಲ್ಲ ಗೌಡ್ರೆ?
ಆಧಾರ್ ಕಾರ್ಡ್ ಬೇಡ, ಅದು ಊರಿಗೆ ಹೋಗ್ಬೇಕು.
ಹೌದಾ, ಊರಿಗೆ ಹೋಗ್ಬೇಕಾ? ಯಾವಾಗ ತಗೊಬರ್ತೀರಾ ನೀವು?
ನಾನು ಇವತ್ತು 8 ದಿನಕ್ಕೆ ಹೋಗ್ತೀನಿ ಮೇಡಮ್.
8 ದಿನಕ್ಕೆ ಹೋಗ್ತೀರಾ? ಸರಿ, ನಾನು ನಿಮ್ಗೊಂದು ಅಡ್ರೆಸ್ ಕೊಡ್ತೀನಿ, ಅಡ್ರೆಸ್ ಬಂದ್ಬಿಡಿ, ಸರಿನಾ?
ಈ ಕಡೆ ಹಾಂ
ಎಲ್ಲ ಅಲ್ಲೇ ನಿಮ್ಗೆ ಎಲ್ಲ ಎಲ್ಲ ಕ್ಲಿಯರ್ ಮಾಡ್ಬಿಡ್ತೀನಿ ಎಲ್ಲ ಒಂದೇ ಸಲ. ಆಧಾರ್ ಕಾರ್ಡ್ ಮರಿಬೇಡಿ ಗೌಡ್ರೆ, ಯಾಕಂದ್ರೆ ನಾನು ತೋರಿಸ್ಬೇಕಲ್ಲ.
ತಗೊಬರ್ತೀನಿ. ಹಾಂ,
ಇವಾಗ ಸುಮ್ಮನೆ ಮಾಡ್ಬಿಟ್ಟು ನಿಮ್ಗೆ ಬೇಜಾರು ಮಾಡೋದಲ್ಲ.
ಈಗ ಈಗ ಆಧಾರ್ ಕಾರ್ಡ್ ಇದ್ದರೆ ಏನು ಬೇಕೋ ಆಟ ಆಡ್ಬೋದು.
ಆಧಾರ್ ಕಾರ್ಡ್ ಇದ್ರೆ ಅವಾಗ ನಾನು ತೋರಿಸ್ಬೋದು, ಹಿಂಗೆ ಹಿಂಗೆ ತೋರಿಸ್ತದೆ ಹಿಂಗೆ
ಹೌದು.
ಹ್ಞೂ ಆಗೋದಿಲ್ಲ.
ಅಲ್ವಾ? ಇಲ್ಲಾದ್ರೂ ತೋರ್ಸಕ್ಕಾಯ್ತದ ಗೌಡ್ರೆ?
ಈಗ ಬರೀ ಕೈಲಿ ಬಂದ್ಬಿಟ್ಟು ಹೇಳ್ತಾರೆ.
ಆಗಲ್ಲ ಆಗಲ್ಲ.
ಅದಕ್ಕೆ ಸರಿ, ನಾನು ನಿಮ್ದು ಇಲ್ಲಿ ಇಕ್ಕಿರ್ತೀನಿ, ನಾನು ಇಲ್ಲಿ ಬರ್ದಿಕ್ಕಿರ್ತೀನಿ, ತಗೊಬನ್ನಿ.
ಅವ್ರದ್ದು ಈಗ ಸದ್ಯಕ್ಕೆ ಫೋಟೋ ಇಲ್ಲ ಅಂತ ನೀವೇ ಒಂದು ಫೋಟೋ ಬರ್ಕೊಳ್ಳಿ.
ಇಲ್ಲ ಇಲ್ಲ, ನನಗೆ ಗೊತ್ತಾಗುತ್ತೆ, ಅದು ನಾನು ತಗೋತೀನಿ, ನನ್ಗೆ ಗೊತ್ತಾಗ್ಬಿಡುತ್ತೆ. ಓ ಯಜಮಾನ್ರು ನೋಡಿ ಅಷ್ಟು ಚೆನ್ನಾಗಿ ಸೇವಿಂಗ್ ಎಲ್ಲ ಮಾಡಿಸ್ಕೊಂಡು ಇಷ್ಟು ಚೆನ್ನಾಗಿ ಅವ್ರೆ, ತಗೋಬೋದು, ತೊಂದರೆ ಇಲ್ಲ.
ಹಾಂ
ಸರಿ ಗೌಡ್ರೆ, ನೀವೇನ ನಾನು ಡ್ಯೂಟಿಗೆ ಹೋಗ್ಬಿಟ್ಟು ಬನ್ನಿ ಆರಾಮಾಗಿ. ನಾನು ನಿಮ್ದೆಲ್ಲ ಬರ್ಕೋತೀನಿ, ನಿಮ್ಮದು ಆಧಾರ್ ಕಾರ್ಡ್ ತಗೊಬನ್ನಿದೆಲ್ಲ. ನಾನು ಇದೇ ಏರಿಯಾ ಗೌಡ್ರೆ, ಇಲ್ಲೇ ಹಾಸ್ಪಿಟ್ಲ್ ಇದೆ ನೋಡಿ, ಅಲ್ಲಿ ಮುಂದೆಗಡೆ ಎಡಗಡೆಗೆ
ಇಲ್ಲಿ
ಹಾಂ
ಅದೇ ಹಾಸ್ಪಿಟ್ಲೇ ನಾನು. ಸರಿ, ನಾನು ನೋಡ್ಕೋತೀನಿ, ನೀವು ಆರಾಮಾಗಿ ಆರಾಮಾಗಿದ್ದು ಒಂದು ವಾರ ಅಷ್ಟು, ಒಂದು ವಾರ ಬಿಟ್ಬಿಟ್ಟು ಬನ್ನಿ, ಸರಿನಾ? ಇಲ್ಲೇ ಇರ್ತೀವಿ. ಸರಿ ಗೌಡ್ರೆ, ಸರಿ ಹೋಗ್ಬಿಟ್ಟು ಬನ್ನಿ ಗೌಡ್ರೆ. ಹ್ಞೂ ನೀವು ಗೌಡ್ರೆ ಇವಾಗ ನೀವು ಕೆಲಸ ಮಾಡ್ಕೊಳ್ಳಿ, ಸ್ವಲ್ಪ ಇವ್ರಿಗೆ ಸ್ವಲ್ಪ ಹಾಕ್ತೀನಿ.
ಅಣ್ಣ ನಮ್ದೊಂದು ಬೆಳಕು
ಹೋಗ್ತೀನಿ, ಡ್ಯೂಟಿಗೆ ಹೋಗ್ಬೇಕು.
ಹಾಂ
ಇವಾಗ ಬಿಟ್ಟು ಬರ್ರಿ, ಬರ್ಕೊಂಡಿದ್ದೀನಿ, ನಿಮ್ದೆಲ್ಲ ಲೆಕ್ಕಗಳು ಇಲ್ಲಿದೆ, ಬರ್ಕೋತೀನಿ. ಸರಿ ಬನ್ನಿ ಗೌಡ್ರೆ.
ಹ್ಞೂ
ಆ ಕಡೆ ಕುತ್ಕೊಳ್ಳಿ ನೀವು, ಅವ್ರದ್ದು ಒಂಚೂರು ನೋಡ್ಬಿಡ್ತೀನಿ.
Thank you ಗೌಡ್ರೆ, ನಿಮ್ಮ ಎಲ್ಲ ನಿಮ್ಮ ಪ್ರಾಬ್ಲಮ್ಗಳೆಲ್ಲ ಹೇಳಿದ್ದಕ್ಕೆ.
ಬನ್ನಿ.
ಕುರ ಕುರ ಬರ್ತಾ ಇದ್ದಂಗೆ ನೋಡ್ಕೊಳ್ಳಿ ನಿಮ್ಮದು.
ಹ್ಞೂ
ಒಂದು ನಿಮಿಷ ಪೇಪರ್ ಚೇಂಜ್ ಮಾಡ್ಕೊಬಿಡೋಣ.
ನಿಮ್ಗೆ ಏನಾಗೈತೆ ಅಪ್ಪಾಜಿ?
ಇಲ್ಲ ನಿಮ್ಗೆ ಗೊತ್ತಿರಾರ ಅವರು?
ನಮಗಣ ಮೊನ್ನೆ
ಏ ನಮ್ಮ ಪಾರ್ಕ್ ಇಲ್ಲೇ ಕೆಲಸ ಬರ್ತಾರೆ ಗುರು, ನಾವು ಯಾವಾಗಲೂ ಬರ್ತಾ ಇರ್ತೀವಿ ಆಗಾಗ.
ಇವಾಗ ನಾನು ಕೇಳ್ತೀನಿ,
ನಮ್ಮ ಅಣ್ಣಾರೇ.
ನಮ್ಮ ಅಣ್ಣ
ನೀವು ನಾನು ಕೇಳ್ಕೊತೀನಿ ರೀ. ನೀವು ಚಿಕ್ಕಪ್ಪ ಅಂದ್ಬಿಟ್ಟು ಇವ್ರನ್ನ ಕೇಳಿದ್ರಿ, ಅಪ್ಪ
ಏಯ್ ಯಾಕೆ ಆ ಥರ ಮಾತಾಡ್ತಾ
ಏ ಅಣ್ಣ ಬಿಡೋಣ,
ಸುಮ್ಮನಿರ್ರಿ, ನೀವು
ಇದ್ದ ಕೇಳಿ.
ವಿಡಿಯೋ ಮಾಡ್ಕೊಂಡು ನಮ್ಮ ಅಣ್ಣಾರೇ ಸ್ವಂತ.
ಗೊತ್ತಿರೋರಾ?
ಹಾಂ
ಹೌದಾ ಮೇಡಮ್?
ಅವ್ರವ್ರ ಸಂಬಂಧ ಅವ್ರು ಮಾಡ್ಕೋತಾರೆ, ನಿಮ್ಗೆ ಯಾಕೆ?
ಸರಿ ಮೇಡಮ್,
ನಿಮ್ಗೆ ಯಾಕೆ?
ಅವ್ರು ನೋಡಕ್ ಬಂದಿದ್ದೀವಿ,
ಹಾಂ
ಚೆಕ್ ಮಾಡಿ ಮೇಡಮ್.
ನೋಡ್ಕೊಂಡು ಹೋಗೋಣ. ಉಸಿರಾಡಿ.
ಸರ್ ಜೋರಾಗಿ ಸರ್.
ಒಂದು ನಿಮಿಷ, ಇದು ಇಲ್ಲಿ ಕತ್ಲೆ ಆಗ್ತಾ ಇದೆ, ಸ್ವಲ್ಪ ಬೆಳಕಿಗೆ ಬಂದ್ಬಿಡೋಣ.
ಬಾ.
ಅದ್ ಮಾತ್ರ ಅಲ್ಲ ಈ ತರ.
ಅಪ್ಪ ಎದ್ದೊಳಕ್ ಆಗಲ್ಲ ಸರ್.
ಅಯ್ಯೋ, ಮಾತ್ರ ಅಲ್ಲ ಈ ತರ.
ಅಪ್ಪ ಎದ್ದೊಳಕ್ ಆಗಲ್ಲ ಸರ್, ನಮ್ಗೆ ಸುಸ್ತು.
ಅಯ್ಯೋ,
ಹಾಂ ಬನ್ನಿ ಬನ್ನಿ.
ಚೂರಿ ಕಡೆ ಬನ್ನಿ, ಚೂರಿ ಕಡೆ ಬನ್ನಿ. ಇದು ಬಂದೆ ಬಂದೆ.
ಹೆಸ್ರೇ ನಿಮ್ದು?
ನಮ್ಮ ಹೆಸರು ಉಜ್ವಲ್.
ಉಜ್ವಲ್. ಇರಿ
ಹಾಂ
ಉಜ್ವಲ್. ಹಾ,
ತಲೆ ನೋದೈತಾ?
ಅಯ್ಯೋ ನೈಟ್ ಎಲ್ಲ ಮೈಕೈ ಪೈನು, ಆಮೇಲೆ ಮತ್ತೆ
ತಲೆ ಎತ್ತಿ ಸ್ವಲ್ಪ ಈಗ.
ಹಾಂ
ಬೆಳಗ್ಗೆ ಎಣ್ಣೆ ಹೊಡೆದ್ರೆ ಸಮಾಧಾನ,
ಎಣ್ಣೆ ಹೊಡೆದ್ರಾ?
ಎಣ್ಣೆ ಹೊಡೆದ್ರೆ ಸಮಾಧಾನ.
ಇಲ್ಲ ಅಂದ್ರೆ ಕೆಲಸ ಮಾಡಕ್ಕಾಗಲ್ಲ.
ಇವ್ರಿಗೆ ಮೆಡಿಸಿನ್ ಅಲ್ಲ, ಅರ್ಧ ಕ್ವಾರ್ಟರ್ ಎಣ್ಣೆನೆ ತಂದ್ಕೊಡೋಣ, ಹೋಗುತ್ತೆ ಅನ್ಸುತ್ತೆ.
ಇರಿ ಇರಿ, ಎಣ್ಣೆ ಹೊಡೆದ್ರೆ ಸಮಾಧಾನ.
ಗಲೀಜೆಲ್ಲ ಎತ್ತೇವಲ್ಲ,
ನಿಮ್ಗೂ ಅಂಡಲ್ ಕುರ ಆಗಿದ್ಯಾ? ಕುರ ಆಗಿದ್ಯಾ ನಿಮ್ಗೂ?
ಕುರ ಕುರ ಏನಾರ?
ಕೈಲಾಗಿತ್ತು ಅಕ್ಕ.
ಇಲ್ಲ, ಅದಲ್ಲ, ಅಂಡಲ್ ಕುರ ಆಗಿದ್ರೆ ಮಾತ್ರ ನಾವು 500 ರೂಪಾಯಿ ಕೊಡ್ತಾ ಇರೋದು.
ಹಾಂ
ಆಗಿದೆ,
ಆಗಿದೆ.
ಆಗಿದ್ಯಾ?
ಓ
ತೊಡೆಲೂ ಆಗಿದೆ,
ಎಲ್ಲಿ, ಯಾವ ಸೈಡ್?
ತೊಡೆಲಾಗಿದ್ಯಾ? ಒಂದ್ ನಿಮಿಷ ಮೇಡಮ್, ತೊಡೆಲೂ ಆಗಿದೆ ಸರ್.
ತೊಡೆಲಾಗಿದೆ, ಅಂಡಲ್ಲಾಗಿದೆ.
ಒಂದ್ ನಿಮಿಷ, ನಾನೇನಂತ ಇದ್ದೀನಿ, ಪ್ರಾಬ್ಲಮ್ ನಂಬರ್ 2 ಕೇಳ್ತೀನಿ ಇವಾಗ. 1 2 ಹೇಳಿದ್ರಿ, ಸರಿನಾ? ಎರಡನೇ ಪ್ರಾಬ್ಲಮ್ ನಿಮ್ಗೆ ಏನಿರ್ಬೋದು?
ನಮಗೆ ಬೇದಿ ಇದೆ.
ಬೇದಿ.
ಹೆಂಗೆ ಅಂದ್ರೆ ಇಲ್ಲೆಲ್ಲ
ಹೆಂಗ್ ನೀರ್ ನೀರಾಗ ಹೋಗುತ್ತಾ ಇಲ್ಲ ಗಟ್ಟಿನಾ?
ಹಾ,
ಈ ನೀರಾಗೆ ಹೋಗುತ್ತೆ.
ನೀರು.
ಹೌದಾ,
ನೀರಾಗೆ ಹೋಗುತ್ತಾ?
ಯಾಕೆಂದ್ರೆ ಈ ಕಸ ಎಲ್ಲ ವೇಟ್ ಎತ್ತೇವಲ್ಲ ತಲೆದಾಗ ಇಳ್ಕೊಂಬಿಟ್ಟು, ಅವಾಗ ವೇಟಿಗೆ ಒಂಥರ.
ಹಾಂ ಹಾಂ
ಬೇದಿ ಆಗತ್ತೆ.
ಬೇರೆ ಅದು ನೀರು ನೀರು ಥರ ಹೋಗುತ್ತೆ
ಅಂದ್ರೆ ಹಳ್ಳ ಹೋದಂಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ನದಿ.
ತುಂಬಾ ಸಿವಿಯರ್ ಅದು. 200 ರೂಪಾಯಿ ಬರ್ಕೊಳ್ಳಿ.
200 ಇಲ್ಲ, ಲೆಕ್ಕ ಇದೆ, ನನ್ಗೆ ಗೊತ್ತಾಗ್ಬಿಡುತ್ತೆ ಲೆಕ್ಕ ಹೆಂಗೆ ಏನು ಅಂದ್ಬಿಟ್ಟು ಎಲ್ಲ ಗೊತ್ತಾಗುತ್ತೆ ನನಗೆ, ಸರಿನಾ?
ಹ್ಞೂ
ಮತ್ತೆ ನೆಕ್ಸ್ಟು ಏನೋ ಹೇಳಿದ್ರಿ ಇವ್ರು ಆವಾಗೆ, ನೀವು ಚೆಕ್ ಮಾಡಿ ಸ್ವಲ್ಪ ಅವ್ರಿಗೆ
ಅಲ್ಲ ನೋಡ್ತೀನಿ ಅವ್ರದ್ದು ಪ್ರಾಬ್ಲಮ್ ಹೇಳಿ ಅಲ್ಲ ಫಸ್ಟ್.
ಪ್ರಾಬ್ಲಮ್ ಏನು.
ತಲೆ ನಿಮ್ಗೆ ಹೆಂಗೆ ಡಬ್ ಡಬ್ ಅಂತ ಹೊಡಿತಿದ್ಯಾ?
ಗ್ಯಾಸ್ಟ್ರಿಕ್ ಒಂದು ಗ್ಯಾಸ್ಟ್ರಿಕ್ಕು, ಆಮೇಲೆ ಈ ಕೆಲ್ಸದಲ್ಲಿ ಒಂದೊಂದು ಟೈಮ್ ಸಿಸ್ಟರ್ ಫುಲ್ಲು ಪೇಯ್ನ್ ಇದೆಲ್ಲ.
ಹಾಂ ಹಾಂ
ತಲೆ ಎಲ್ಲ ಪೇನು.
ಓಕೆ. ಇದು ಹಿಂಗನ್ನಿ ಹಿಂಗನ್ನಿ ಜೋರಾಗೆ ಹಿಂಗನ್ನಿ ಹಿಂಗನ್ನಿ
ಇಲ್ಲೆಲ್ಲ ಪೇ
ಅಳಗಾಡಿಸ್ತೀನಿ, ಚೆನ್ನಾಗಿ ಅಳಗಾಡಿಸ್ತೀನಿ.
ಹಿಂಗನ್ನಿ.
ತಡೀರಿ, ನಾನು ಸ್ಟೆಥೋಸ್ಕೋಪ್ ಇಡ್ತೀನಿ, ಅವಾಗ ಅಲ್ಲಾಡ್ಸಿ ಅಲ್ಲಾಡ್ಸಿ, ಜೋರಾಗಿ ಅಲ್ಲಾಡ್ಸಿ.
ಅಲರ್ಸಿ ಅಲರ್ಸಿ ಆವಾಗ ಅಲರ್ಸಿ ಹಂಗೆ.
ಹಾ,
ಅದೋಯ್ತು. ಹಾಂ, ಅದು ಓಕೆ, ಅದು ದೊಡ್ಡ ಪ್ರಾಬ್ಲಮ್.
ಹಾಂ ಹಾಂ ಹಾಂ
ಸ್ವಲ್ಪ ಒಂದೇ ಹೋಗಿ.
ಮೋಸ್ಟ್ಲಿ ಈ ಕಡೆ ಸೈಡಲ್ಲಿ ಅವ್ರಿಗೆ ಚಿಕ್ಕ ಟ್ಯೂಮರ್ ಆದಂಗ ಆಗಿದೆ ಅನ್ಸುತ್ತೆ.
ಇಲ್ಲ ಇಲ್ಲ, ಅದು ಸರಿ ಮಾಡೋಣ,
ಹಾಂ ಒಂದ್ಸರಿ ಅಪ್ಪಾಜಿ ಹಿಂಗೆ
ಅಲ್ಲ ಮಾಡ್ಬೋದು.
ಮಾಡ್ಬೋದು. ಇದೊಂದು
ಹಿಂಗೆ ಅನ್ನಕ್ ಬರಲ್ಲ,
ಹಿಂಗೆ ಹಿಂಗೆ
ಹೆಂಗೆ
ಹಿಂಗೆ ಅನ್ನಕ್ ಬರಲ್ಲ.
ಅಲ್ಲಿ ಹಿಡ್ಕೊಳ್ತಾ ಇದೆ,
ಹಿಡ್ಕೊಳತ್ತೆ ಹಿಡ್ಕೊಳತ್ತೆ.
ಹ್ಮ್ ಹ್ಮ್
ಹಿಡ್ಕೊಂತಿದೆ. ಹಾಂ ಓಕೆ,
ನಾಲ್ಗೆ ಹೊರಗೆ ಹಾಕಿ ಉಸಿರಾಡಿ,
ಹಾಂ
ಇನ್ನು ಬಿಡ್ಬೇಕು.
ಮೇಲೆ ಈಚೆ ಬಿಡು ಫುಲ್ಲು.
ಉಸಿರಾಡಿ ಜೋರಾಗಿ.
ಬಾಯಿ ತೊಳ್ದಿಲ್ಲ ಅನ್ಸುತ್ತೆ,
ಹಾ,
ಕುಡ್ದಿ ಹಂಗೆ ದೊಡ್ಡ ಬಂದಿದ್ದೀರಾ.
ಜಾಸ್ತಿ ಇವರು ಏನ್ ಗೊತ್ತಾ, ಬೆಳಿಗ್ಗೆ ಹಲ್ಲು ಉಜ್ಜಿಲ್ಲ ಜಾಸ್ತಿ,
ಹಾಂ
ಅದೇ ಹೇಳ್ತಾರದು.
ಅದಕ್ಕೋಸ್ಕರ.
ನೈಟ್ ಡ್ಯೂಟಿ ಸೆಕ್ಯೂರಿಟಿ
ನೆನ್ನೆ ಸೆಕ್ಯೂರಿಟಿ ಡ್ಯೂಟಿ ಮಾಡಿದ್ದಾರೆ, ನೆನ್ನೆ ಮಧ್ಯಾಹ್ನ ಹಲ್ಲು ಉಜ್ಜಿದಾಗ ಪೇಸ್ಟ್ ನುಂಗ್ಕೊಂಡಿದ್ದೀರಾ?
ಮೈಕೈ ನೋವು ಐತೆ, ಮೈಕೈ ನೋವು
ಮೈಕೈ ನೋವು ಮೇಡಮ್ ಫುಲ್ಲು.
ಹೆವಿ ನೋಯ್ತಾ ಇದೆಯಾ
ಒಂದು ಸ್ವಲ್ಪ ಕೈ ಹಿಂಗೆ ಹತ್ತಿ ನಾನು.
ಇವಾಗ?
ಏ ಇದು ಪೇಯ್ನ್ ಏನು ಹಂಗಾಗಿ
ಇದು ಪೈನ್
ಇರಿ ಇರಿ ಇರಿ, ಇಲ್ರಿ ನಾನು ಕೇಳ್ತೀನಿ ರೀ, ಯಾಕ್ರಿ ಎಲ್ಲ ನೀವೇ ಮಾಡೋ ಥರ ಇದ್ರೆ ತಗೊಳ್ಳಿ ಮಾಡಿ.
ಪೇಯ್ನ್ ಬಾಡಿ ಎಲ್ಲ ಫುಲ್ ಪೇಯ್ನ್. ಅದಕ್ಕಲ್ಲ ನಮ್ಮ ಅಣ್ಣಾರು ಅವರು ನೋಡ್ತಿರ್ತಾರೆ ಹಂಗಾಗಿ ಕೆಲ್ಸದಲ್ಲಿ.
ಇಲ್ಲ, ನಮ್ಮ ಅಣ್ಣ ಹೇಳ್ಬಾರ್ದಾ? ಹಾಂ,
ಡಾಕ್ಟರ್ ನಾವಾ ನೀವಾ?
ಆಯ್ತು ಸರ್, ಆದ್ರೆ ನಾವು ಹೆಂಗೆ ಅಂದ್ರೆ ನೋವಿರೋದು
ಅಣ್ಣನ ಪ್ರಾಬ್ಲಮ್ ನನ್ಗೆ ಗೊತ್ತಾ ನಿಮ್ಗೆ ಗೊತ್ತಾ?
ನೀವ್ ಹಿಂಗೆಲ್ಲ ಹೇಳಿದ್ರೆ ನಾವು ಹೋಗೋಣ ಬನ್ನಿ.
ಹೇಳ್ಕೊಂತೇವೆ ಅಷ್ಟೇ ಸರ್.
ಆಯ್ತು ಆಯ್ತು ಆಯ್ತು.
ಆಯ್ತು.
ಅದಕ್ಕೆಲ್ಲ ನಾವು ನೋವಿರೋದು ಹೇಳ್ಕೊಂತೇವೆ, ನೋವಿಲ್ದಂಗೆ ನಾವೇನು ಸುಮ್ಮನೆ
ಹಾಂ ಅದೇ.
ಇಲ್ಲ ಹೇಳ್ತಾವ್ರೆ ಇವರು, ಮತ್ತೆ
ಸುಮ್ಮನೆ ಹೇಳ್ತೇವ?
ಹಾಂ
ನಮ್ಮ ಅಣ್ಣಾರು ಯಾಕಂದ್ರೆ ನೈಟು ಜೊತೆಗೆ ಇರ್ತಾರೆ, ಅವರು
ನಾವ್ ಹೇಳಿದ್ರೆ ನೀವು
ಹಾಂ
ಓ, ಇವರು ನಿಮ್ ಜೊತೆ ಕೆಲ್ಸಕ್ಕೆ ಬರ್ತಾರಾ?
ಹೇಳ್ತಿರ್ತಾರೆ, ಜೊತೆಗೆ ಇರ್ತಾರೆ.
ನಿಮ್ಗೆ ತಲೆನೋವು, ನಿಮ್ಗೆ ಏನೇನೇ ಪೇನ್ ಇದ್ರು ನಿಮ್ಗೆ ಇಬ್ಬರೇ ನೋಡ್ತಾರಾ? ಯಾರು ನೋಡೋದ್ಯಾರು?
ಇಲ್ಲ ಆದ್ರೆ ತಂದು ಕೊಟ್ಟಿದ್ದಾರೆ ಅವರೇ. 2-3 ಟೈಮ್
ಹಾಂ
ಸರಿ ಇಸ್ಕೊ ಹೋಗಿ ಬರ್ರಿ ಮೇಡಮ್, ನಾವು ಹೋಗೋಣ.
ಟ್ಯಾಬ್ಲೆಟ್ ತಂದು ಕೊಟ್ಟಾರ ಗೊತ್ತಾ ಸರ್?
ಇರಿ, ಹೋಗ್ಲಿ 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 ಇರಿ, ಆಯ್ತು ಆಯ್ತು.
2-3 ಟೈಮ್ ಟ್ಯಾಬ್ಲೆಟ್ ಅವರೇ ತಂದು ಕೊಟ್ಟರು. ನಮ್ಮ ಅಣ್ಣಾರು ಮತ್ತೆ ಅಷ್ಟು ಹೆಲ್ಪ್ ಮಾಡ್ಲಿದ್ರೆ
ಹಾಂ
ನೀವು ಇಲ್ಲೇ ಕೆಲಸ ಮಾಡ್ತೀರಾ?
ಹೆಂಗೆ?
ಹಾಂ ಇಲ್ಲೇ ಬರ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ಕಾಲ್ ಕುಂಟು
ಇಲ್ಲಿ ನೋಡಿ ಸರ್, ಕಾಲಲ್ಲಿ ಮೊನ್ನೆ ಕಲ್ಲು ಹಾಕೊಂಡ್ಬಿಟ್ಟೆನೆ, ಈ ಕಾಲಿಗೂ ಇದಕ್ಕೂ ಡ್ಯಾಮೇಜ್ ಇದೆ ನೋಡಿ ನೋಡಿ.
ಓಕೆ, ಅದು ಬೇಡ, ತುಂಬಾ ಊದೋಗ್ಬಿಟ್ಟಿದೆ.
ಅದು ಭಾರ ಬಿಡಕ್ಕಾಗಲ್ಲ, ಹಿಂಗ್ ಫುಲ್ಲು ಹಿಂಗ್ ಫುಲ್ಲು ಇದ್ರ ತರ
ಅಣ್ಣ ಕುಂಟು. ಹಾಂ
ಅಲ್ಗನ ಹೋಗಿ ಬನ್ನಿ ನೋಡೋಣ ಹೆಂಗ್ ಬರ್ತೀರೋ.
ಅಣ್ಣ ಸ್ವಲ್ಪ ಕುಂಟ್ಲಿ.
ಸರಿಯಾಗಿ ನಡೀತಿದಾರಲ್ರಿ?
ಫುಲ್ ಭಾರ ಬಿಡಕ್ಕಾಗಲ್ಲ ನನಗೆ, ಹಿಂಗ್ ಫುಲ್ ಭಾರ ಬಿಡಕ್ಕಾಗಲ್ಲ.
ಏ ಸರಿಯಾಗಿ ನಡೀತಿದಾರಲ್ಲ ಅವರು.
ಇಲ್ಲ ಇಲ್ಲ,
ಇಲ್ಲ
ಇನ್ನೊಂದ್ಸತಿ ಹೋಗ್ ಬನ್ನಿ.
ಅವ್ರು ಮೇಡಮ್,
ಇಲ್ಲಿ ನೋಡಿ,
ಅಣ್ಣ ಸ್ವಲ್ಪ ಕುಂಟಣ ಕುಂಟಣ ಕುಂಟು ಬಾ ಈ ಕಡೆ ಬಾ, ಹಿಂಗೆ ಹಿಂಗೆ ಬಾ,
ಓ, ಇವಾಗ ಕುಂತ ಇದ್ದಾರೆ.
ಫುಲ್ ಭಾರ
ಈ ಕಡೆ ಈ ಕಡೆ ಕುಂಟ್ಕೋ ಬಾ, ಹಿಂಗೆ ಕುಂಟ್ಕೋ ಬಾ, ಗೊತ್ತಾಗಬೇಕು ಕುಂಟು. ಹಾಂ ಹಾಂ
ಇದೇ ಒಂದು
ಇಲ್ಲ, ಅವ್ರಿಗೆ ಪೇನ್ ಇದೆ ಇವಾಗ.
ಸ್ವಲ್ಪ ಆಯ್ತಲ್ಲ, ಇದು ಸ್ವಲ್ಪ ಅದು ಕಲ್ ಬಿದ್ದು ಬಿತ್ತು,
ಹಾಂ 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 ಹಾಂ
ಓಕೆ ಓಕೆ ಬನ್ನಿ ಇಲ್ಲಿ. ಇವಾಗ ಇನ್ನೊಂದೇನಲ್ಲ, ಅವ್ರಿಗೆ ಪೇನ್ ಇರೋದು ನಮ್ಗೆ ಗೊತ್ತಾಗತ್ತಾ? ಪಾಪ ಅವ್ರವ್ರ ಕಷ್ಟ ಅವ್ರವ್ರ ಗೊತ್ತಿರುತ್ತೆ. ಏನೇನ್ರಿ ಯಜಮಾನ್ರೆ ಪೇಯ್ನು?
ಹಾಂ ಹಾಂ
ಯಜಮಾನ್ರ ಸಿಗರೇಟ್ ಹೊಡಿತಾವ ನೋಡಿ.
ಹ್ಞೂ ಹ್ಞೂ
ಹಾ ಓಕೆ,
ಹಾಂ
ನೆಕ್ಸ್ಟು
ಅಷ್ಟೇ
ಅಷ್ಟೇ.
ಅಷ್ಟೇ ಅಲ್ವಾ?
ಅಷ್ಟೇ. ನಿಮ್ಗೂ ಏನಾದ್ರೂ ಅಲ್ಲಿ ಹಲ್ದಿ ಹಲ್ದಿ ಕಾಣಿಸ್ತಿದ್ಯಾ ಇಲ್ಲ ಹಸ್ರೇ ಕಾಣಿಸ್ತಿದ್ಯಾ?
ಇರು
ಹೆಂಗೆ
ಇರಿ ಇರಿ, ಹ್ಞೂ ಅದನ್ನ
ಹೆಸರು ಕಾಣಿಸ್ತಾ ಇದೆ.
ಇರು.
ಹಸಿರು ಕಾಣಿಸ್ತಿದ್ಯಾ? ಅಲ್ಲಿ ಜಾಂಡೀಸ್ ಇಲ್ಲ ಅವರಿಗೆ.
ಫಸ್ಟ್ ಇರಿ ಒಂದು ನಿಮಿಷ ಬಿಡಿ ಕಣ್ಣು. ಹೆಂಗ್ ಬಿಡ್ಬೇಕಂದ್ರೆ ಕಣ್ಣು ಅಲ್ಲಿ ಈಚೆ ಇರೋ ಧೂಳೆಲ್ಲ ಕಣ್ಣು ಬಿಡ್ಬೇಕು.
ಆಪ್ತ ಮಿತ್ರ ಪಿಕ್ಚರ್ ಅಲ್ಲಿ ನಾಗವಲ್ಲಿ ಬಿಟ್ಟಂಗ್ ಬಿಡ್ರಿ ಹೇಳ್ತೀನಿ, ಜೋರಾಗಿ ಬಿಡಿ, ನಗಾಡ್ಬಿಡಿ.
ಇನ್ನು ಬಿಡಿ, ನಗ್ಬೇಡ್ರಿ, ಏನ್ ನಗದ?
ಹಾ, ಇಲ್ಲಿ ವೇನ್ಸ್ ಕಾಣಿಸ್ಲಿ, ಕಣ್ ದೊಡ್ಡಕ್ ಬಿಡಿ ಅಲ್ಲ.
ಎರಡು ಬಿಡಿ, ಎರಡು ಬಿಡಿ, ಇರಿ
ಹಾಂ ಹಾಂ
ಹಾ, ಕೊಡಿ ಇಲ್ಲಿ
ನೋಡ್ಕೊಳ್ಳಿ, ಅದೆಲ್ಲ ನೋಡ್ಕೊಂಡು ನಿಮ್ಗೆ ಗೊತ್ತಾಗತ್ತಲ್ಲ, ಪೇನ್ ನೋಡ್ಕೊಳ್ಳಿ.
ನೋಡಿ. ಇವಾಗ ನಿಮ್ಗೆ ಲೈಟ್
ಒಂದ್ಸತಿ ಹಿಂಗೆ ಅಣ್ಣ ಹಿಂಗೆ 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 ಇದು ಹಿಂಗೆ ಹಿಂಗೆ ಕಾಲು ಹಿಂಗೆ.
ಇಲ್ಲ, ಅವ್ರಿಗೆ ಕಾಲ್ ಮಾತ್ರ ನೋವಿರೋದು. ಎಲ್ಲಿ ಇದು ತೋರ್ಸಿ, ಬೈಸೆಪ್ಸ್ ತೋರ್ಸಿ, ಇಲ್ಲಿ ಕೈ ತೋರ್ಸಿ. ಓ, ಮಸಲ್ಸ್ ಎಲ್ಲ ನೋಡ್ರಿ ಹೆಂಗ್ ಕೆಲಸ ಮಾಡಿ ಹೆಂಗ್ ಬಂದಿದೆ.
ಅದೇನ್ ಬಂಡೆ ಕಲ್ಲು? ಬಂಡೆ ಬಂಡೆ.
ವೇಟ್ ಎತ್ತಿ.
ಹೌದಾ?
ಸರಿ, ಇವಾಗ ನಿಮ್ಗೆ ಬೇದಿ ಇದೆ ಲೈಟ್ ಆಗಿ ತಾನೆ?
ಹ್ಮ್ ಹ್ಮ್
ನೀರ್ ನೀರಾಗಿ ಹೋಗ್ತಾ ಇದೆ, ಹಳದಿ ಕಲರು ಅಷ್ಟೇ. ಆಮೇಲೆ ಕಾಲ್ ನೋವು ಇದೆ ನಿಮ್ಗೆ, ಕಾಲ್ ನೋವು ಕುಣ್ತಾ ಇದ್ದೀರಲ್ಲ, ಬಾಡಿನೂ ತುಂಬಾ ನೋವಿದೆ.
ಹ್ಮ್ ಬಾಡಿನೂ ನೋವಿದೆ ಅಕ್ಕ.
ಸೊಂಟ ನೋವು ಅದೇ ನಿಮ್ ಎಷ್ಟು ಬಗ್ಗಕ್ಕಾಗ್ತಿರೋದು?
ಸೊಂಟ ಫುಲ್ ಬಾಡಿ ಅಕ್ಕ ಬಗ್ಗುತ್ತೇನೆ, ಪರವಾಗಿಲ್ಲ, ಬೇಕಾದ್ರೆ ಹಿಂಗೆ ಹಿಂಗೆ ಕುಂದಿರ್ತೀನಿ,
ಇರಿ ಇರಿ ಬಿಡಿ.
ಹಾ.
ಆದ್ರೆ ಈ ಕಾಲು ಊರಾಕಾಗಲ್ಲ.
ಹಾಂ,
ಓ ಓ, ಈಗ ಎಡಗಡೆ ಕಾಲ?
ಬಲ್ಗಡೆ
ಬಿಡಿ ಕಾಲು.
ಫುಲ್ ಭಾರ ಬಿಡಕ್ಕಾಗಲ್ಲ.
ಅಲ್ಲವರ್ಗು ನಡೆದ್ರಿ ಯಾವಾಗ್ಲೇ?
ಅದು
ಅವಾಗ ನೀವು ಬಲಗಾಲ್ ನೋವು ಅಂತ,
ನಡೀತೇನೆ ಇಲ್ಲಿ ನೋಡಿ, ಹಿಂಗೆ ನಡೀತೇನೆ, ಪರವಾಗಿಲ್ಲ,
ಕುಂಟಣ. ಹಾಂ, ಕುಂಟಣ. ಹಾಂ
ಹಾ,
ಹಿಂಗೆ ತೂರ್ ಬಿಡ್ತೇನೆ, ಹತ್ರ ಹತ್ರ ಬಾಡಿ ಫ್ರೀ ಇದ್ದಂಗೆ ಬಿಡಕ್ಕಾಗಲ್ಲ.
ಹಾಂ ಹಾಂ
ಆ ತರ ಹಂಗಾಗುತ್ತೆ ಅದು.
ಹಾಂ.
ಇವ್ರು ಅವಾಗ್ಲೇ ಬಲ್ಗಡೆ ಕಾಲ್ ನೋವು ಅಂತ ತಾನೇ ಕುಂಟಿದ್ದು,
ಇಲ್ಲ, ಎಡಗಾಲೆ.
ಅಕ್ಕ ಇಲ್ಲಿ ನೋಡಿ, ಸುಳ್ಳು ಯಾಕೆ ತೋರಿಸ್ಲಿ, ಇಲ್ಲಿ ನೋಡಿ, ಅದೇ ಬ್ಲ್ಯಾಕ್ ಆಗಿಲ್ವಾ ಕಾಲು?
ಹೌದಾ? ಸರಿ ಸರಿ. ಓ, ಫುಲ್ ಊದ್ಕೊಬಿಟ್ಟಿದೆ ಇಲ್ಲಿ ಇಲ್ಲಿ.
ಹಾಂ,
ಅಣ್ಣನ ಮದ್ವೆನೂ ಆಗ್ಬಿಟ್ಟಿದೆ, ಕಾಲುಂಗ್ರ ಹಾಕೊಂಡವ್ರೆ.
ಇಲ್ಲ ಅಣ್ಣ, ಅದು ನಮ್ ದೇವ್ರದ್ದು ಅದು.
ದೇವ್ರದ್ದು ದೇವ್ರದ್ದು.
ಸರಿ, ಇವ್ರದ್ದು ಇವಾಗ ಟೋಟಲ್ ಆಗಿ 1600 ರೂಪಾಯಿ ಆಯ್ತು. ದುಡ್ಡು ತೆಗೀರಿ.
ಇದು ಗೌಡ್ರೆ, ಆಧಾರ್ ಕಾರ್ಡ್ ಎಲ್ಲ ಇದೆಯಾ ನಿಮ್ದು?
ತಡೀರಿ ಒಂದ್ ನಿಮಿಷ.
ಆಧಾರ್ ಕಾರ್ಡ್ ಎಲ್ಲ ಇದೆಯಾ? ಎಲ್ಲಿದೆ?
ಅಪ್ಪ, ನೀನ್ ಡಾಕ್ಟ್ರಾ ನಾನ್ ಡಾಕ್ಟ್ರಾ?
ಅಲ್ಲಿ ಫೋನ್.
ಒಂದ್ ನಿಮಿಷ ತಡಿಯಪ್ಪ.
ಹೇಳಿ ಮೇಡಮ್.
ಎಲ್ಲ ಉಸಿರಾಡಿ
ಜೋರಾಗೆ ಎದೆತ್ತಣ, ಎತ್ತಿವಲ್ಲ, ಇದೆ ಎತ್ತುವೆಲೆ ಆಯ್ತು.
ಎದೆ ಎತ್ತಬೇಕು ಮೇಲೆ.
ಹಾಂ, ಇಳ್ಸು. ಹ್ಞೂ,
ಒಂದ್ ನಿಮಿಷ. ನಿನ್ನೆ ರಾತ್ರಿ ಎಣ್ಣೆ ಹೊಡೆದಿದ್ರಾ? ಎಣ್ಣೆ ಕುಡ್ದಿದಾರನ್ರಿ ಇವ್ರು.
ಹಾಂ, ಎಣ್ಣೆ ಎಣ್ಣೆ ಕುಡಿದ್ಬಿಟ್ಟಾ?
ಲೈಟ್ ಸ್ವಲ್ಪನೇ ಅದು. ಮತ್ತೆ ಅಲ್ಲಿ ಫ್ರೆಂಡ್ ಹತ್ರ ಹೋದೆ,
ಸ್ವಲ್ಪ ಸ್ವಲ್ಪ ಕುಡಿ.
ಸ್ವಲ್ಪ ಕುಡಿದ್ರು ಎಣ್ಣೆನೆ, ಜಾಸ್ತಿ ಕುಡಿದ್ರು ಎಣ್ಣೆ.
ಏನ್ ಮಾಡೋದು, ನೋವಿಗೆ ಏನ್ ಮಾಡ್ಲಿ ಅಕ್ಕ?
ಶೋ, ಈಗ ಹೆಂಗ್ ಮಾಡೋದು?
ಸರಿ, ಇವೆಲ್ಲ ಆಗಲ್ಲ ಬಿಡು.
ಅಂದರೆ ಎರಡು.
ಎಕ್ಸ್ರಾ CM operation ಅಲ್ಲಿ ರಾಡ್ ಹಾಕ್ತಿರ್ತಾರಲ್ಲ,
ಬನ್ನಿ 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 ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ
ನೀವು ಇಲ್ಲೇ ನಿಂತ್ಕೊಳ್ಳಿ. ಹಾ,
ಅದು ನಾ ಡ್ಯೂಟಿ ಮಾಡಿ ಬಂದ್ರು ಎಲ್ ಅಂದ್ರೆ ವಾರ್ಡ್ದ
ಅಲ್ಲಿ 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 ಅಪ್ಪಾಜಿ ಅಪ್ಪಾಜಿ ಇಲ್ಲಿ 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 ದಯವಿಟ್ಟು ಆಯಿತು.
ಅಣ್ಣ ದಯವಿಟ್ಟು ಕ್ಷಮಿಸಿ, ಆಯ್ತು, ಅವೆಲ್ಲ ಏನಿಲ್ಲ.
ಅಲ್ಲಿ ಕ್ಯಾಮ್ರಾ ಇದೆ ನೋಡಿ, ಹಾಯ್ ಮಾಡಿ, ಸಪೋರ್ಟ್ ಮಾಡಿ,
ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದೀವಿ.
ಬಾಯ್.
ಸಪೋರ್ಟ್ ಮಾಡಿ ಅನ್ನಿ ನೋಡ್ಬಿಟ್ಟು. ನಮ್ಮ ಚಾನಲ್ ಇದೆ, ತರ್ಲೆ ನನ್ನ ಮಕ್ಕಳು ಅಂತ.
ಹೇಳಿ, ತರ್ಲೆ ನನ್ನ ಮಕ್ಳಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಹ್ಞೂ ಹೇಳಿ,
ತರ್ಲೆ ನನ್ನ ಮಕ್ಕಳಿಗೆ ಸಬ್ಸ್ಕ್ರೈಬ್ ಮಾಡಿ,
ಎಲ್ಲ ಫಾಲೋ ಮಾಡಿ,
ಎಲ್ಲ ಫಾಲೋ ಮಾಡಿ, ಸರಿ ಶೇರ್ ಮಾಡಿ ಅಣ್ಣ.
ಡೇರ್ ಮಾಡಿ. ಹಾಂ,
ಸರಿ ಹೇಳ್ದೆ.
ಸರಿ ಅಣ್ಣ, ದಯವಿಟ್ಟು ಕ್ಷಮಿಸ್ಬೇಕು,
ಹೌದಾ? ಕ್ಷಮಿಸ್ಬೇಕು,
ಸರಿ ಅಣ್ಣ,
ತಮಾಷೆಗಾಗಿ.
ಮಾಡಿ, ಹಾಂ, ತಮಾಷೆ ಮಾಡಿ.
ಬಿಡ್ರಿ.